ಸಿಗ್ನಲ್ನಲ್ಲಿ ಬಯಲಾಯಿತು ಅಮೆರಿಕದ ಸೀಕ್ರೆಟ್. ಹೂತಿಗಳ ಮೇಲಿನ ದಾಳಿ ಪ್ಲಾನ್ ಜರ್ನಲಿಸ್ಟ್ಗೆ ಸಿಕ್ಕಿದ ಹೇಗೆ? ಬೇರೆ ದೇಶಗಳಲ್ಲಿ ಸೀಕ್ರೆಟ್ ಆಪರೇಷನ್ ಮಾಡುವಾಗ ಅಮೆರಿಕದಂಥ ಮುಂದುವರೆದ ರಾಷ್ಟ್ರಗಳು ಹೇಗೆ ಸಂದೇಶಗಳನ್ನು ಹಂಚಿಕೊಳ್ತಾರೆ? ಸಿನಿಮಾಗಳಲ್ಲಿ ನೋಡಿರೋ ಹಾಗೆ ಸ್ಯಾಟಲೈಟ್ ಫೋನ್ ಬಳಸ್ತಾರಾ? ಅಥವಾ ಅಮೆರಿಕದ ಗುಪ್ತಚರ ಇಲಾಖೆ ಹಾಗೂ ಭದ್ರತಾ ಅಧಿಕಾರಿಗಳಿಗೋಸ್ಕರನೇ ಸಿಕ್ಕಾಪಟ್ಟೆ ಸೆಕ್ಯೂರ್ ಆಗಿರೋ ವಿಶೇಷ ಅಪ್ಲಿಕೇಶನ್ ಬಳಸ್ತಾರ? ಅದನ್ನು ಯಾರಿಂದಲೂ ಹ್ಯಾಕ್ ಮಾಡೋಕೆ ಆಗಲ್ವಾ? ಎಲ್ಲ ಸಂದೇಶಗಳನ್ನು ಎನ್ಕ್ರಿಪ್ಟ್ ಆಗಿರುತ್ತವಾ? ಬಹುಶಃ ಹಾಲಿವುಡ್ನ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾಗಳಲ್ಲಿ ಇದೆಲ್ಲ ನಡೆಯುತ್ತೆ. ವಾಸ್ತವದಲ್ಲಿ ಅಮೆರಿಕದ ಭದ್ರತಾ ಅಧಿಕಾರಿಗಳು ವಿದೇಶಿ ನೆಲದಲ್ಲಿ ನಡೆಸೋಕೆ ಹೊರಟಿದ್ದ ಕಾರ್ಯಾಚರಣೆಗಳ ಬಗ್ಗೆ ಸಿಗ್ನಲ್ ಅನ್ನೋ ಮೆಸೇಜಿಂಗ್ ಆ್ಯಪ್ನಲ್ಲಿ ಚರ್ಚೆ ಮಾಡಿಕೊಂಡಿದ್ದಾರೆ. ಅಂಥದ್ದೇ ಒಂದು ಚರ್ಚೆ ಲೀಕ್ ಆಗಿರೋದು ಅಮೆರಿಕದ ಭದ್ರತಾ ಅಧಿಕಾರಿಗಳು ಮುಖ್ಯಸ್ಥರನ್ನ ತಲೆ ತಗ್ಗಿಸುವಂತೆ ಮಾಡಿದೆ. ಹಾಗೆ ಅಮೆರಿಕದ ಗುಪ್ತಚರ ಇಲಾಖೆ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಸೇರಿದಂತೆ ಉನ್ನತ ಅಧಿಕಾರಿಗಳು ಅಮೆರಿಕದ ಸೆನೆಟ್ ಮುಂದೆ ಕುಳಿತು ವಿಚಾರಣೆ ಎದುರಿಸ್ತಿದ್ದಾರೆ.
I don't know if you use Signal messaging app, but,
I do. I do. Not for classified information, not for targeting, not for anything remote.
well, neither do I, Senator. Neither do I, Senator. To be clear, it absolutely is not, Senator.
Well, that's what your testimony is today.
Were you not listening at the beginning when I said that I was using it as permitted?
No, I'm saying your te- No, I,
It is permissible to use.
I agree that's your testimony.
Yeah.
I agree that's your testimony. You asked me if I use it, and I said not for targeting, not for classified information. We'll see what the record shows.
And I said I don't either.
ಈಗ ಜಗತ್ತಿನಾದ್ಯಂತ ಚರ್ಚೆಯ ಕೇಂದ್ರ ವಸ್ತು ಆಗಿರೋದು signal messaging app. WhatsApp, Telegram ರೀತಿನೇ ಇದು ಕೂಡ ಒಂದು ಮೆಸೇಜಿಂಗ್ ಅಪ್ಲಿಕೇಶನ್. ಆದರೆ ಈ ಪ್ಲ್ಯಾಟ್ಫಾರ್ಮನ್ನು ಅಮೆರಿಕದ ಭದ್ರತಾ ಅಧಿಕಾರಿಗಳು ಅಷ್ಟೊಂದು ನಂಬಿದ ಹೇಗೆ? ದೊಡ್ಡ ದಾಳಿಯ ಮಾಹಿತಿ ಲೀಕ್ ಆಗಿದ್ದ ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನಿಸಬೇಕು. ಸಿಗ್ನಲ್ ಅಪ್ಲಿಕೇಶನ್ ಅನ್ನ ಜರ್ನಲಿಸ್ಟ್ಗಳು ಸೇರಿದಂತೆ ಗೋಪ್ಯ ಮಾಹಿತಿಗಳನ್ನು ಹಂಚಿಕೊಳ್ಳೋರು ಹೆಚ್ಚು ನಂಬ್ತಾರೆ. ಬೇರೆ ಅಪ್ಲಿಕೇಶನ್ಗಳಿಗಿಂತ ಇದರಲ್ಲಿ ಖಾಸಗಿತನಕ್ಕೆ ಹೆಚ್ಚಿನ ಧಕ್ಕೆ ಇಲ್ಲ ಅಂತ ನಂಬಲಾಗಿದೆ.
Purposes provided, provided, Senator, that any decisions that are
ಓಕೆ, ಸಿಗ್ನಲ್ ಬಗ್ಗೆ ಇನ್ನಷ್ಟು ಚರ್ಚೆ ಮಾಡೋಕೆ ಮುಂಚೆ ಅಮೆರಿಕದಲ್ಲಿ ಲೀಕ್ ಆದ ಸಂದೇಶದ ಬಗ್ಗೆ ನೋಡೋಣ. ಮಾರ್ಚ್ ಹದಿಮೂರರಂದು ಅಮೆರಿಕದ ನೌಕಾಪಡೆ ಮತ್ತು ಏರ್ ಫೋರ್ಸ್ ಜೊತೆಯಾಗಿ ಯೆಮೆನ್ನಲ್ಲಿ ದೊಡ್ಡ ಕಾರ್ಯಾಚರಣೆ ನಡೆಸಿದ್ರು. ಹೂತಿ ಉಗ್ರ ಸಂಘಟನೆಯ ಜಾಗಗಳನ್ನ ಟಾರ್ಗೆಟ್ ಮಾಡಿ ಬಾಂಬ್ಗಳ ದಾಳಿ ನಡೆಸಿದ್ವು. ಈ ದಾಳಿ ನಡೆದು ಒಂದೂವರೆ ದಿನ ಆದಮೇಲೆ ಜಗತ್ತಿಗೆ ಅಂಥದ್ದೊಂದು ಕಾರ್ಯಾಚರಣೆ ನಡೆದಿರೋ ವಿಚಾರ ಬಹಿರಂಗ ಆಗಿದ್ದು. ಆದರೆ ಅಮೆರಿಕದ ಫೈಟರ್ ಜೆಟ್ಗಳು ಹೂತಿಗಳ ಮೇಲೆ ಮೊದಲ ಬಾಂಬ್ ಹಾಕೋಕ್ಕೂ ಎರಡು ತಾಸು ಮುಂಚೆಯೇ ಅಮೆರಿಕದ ಪತ್ರಕರ್ತರೊಬ್ಬರಿಗೆ ಅದರ ಎಲ್ಲ ಮಾಹಿತಿ ಮೊಬೈಲ್ನೊಳಗೆ ತೂರ್ ಬಂದಿತ್ತು. ಯಾವೆಲ್ಲ ಶಸ್ತ್ರಾಸ್ತ್ರಗಳು, ಟಾರ್ಗೆಟ್ ಎಲ್ಲಿ, ದಾಳಿ ಮಾಡೋ ಟೈಮ್ ಯಾವುದು, ಈ ಎಲ್ಲದರ ಸಂಪೂರ್ಣ ಪ್ಲಾನ್ ಅಮೆರಿಕದ the Atlantic magazine editor Jeffrey Goldberg ಅವರಿಗೂ ಮುಟ್ಟಿತ್ತು. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಅಂದ್ರೆ, ಆ ಎಡಿಟರ್ಗೆ ಇಷ್ಟೆಲ್ಲ ಮಾಹಿತಿ ಸಿಗೋಕೆ ಕಾರಣ ರಕ್ಷಣಾ ಇಲಾಖೆ ಕಾರ್ಯದರ್ಶಿ ಪೀಟ್ ಹೆಗ್ಸೆತ್ ಅವರೇ ಈ ಎಲ್ಲ ಮಾಹಿತಿಯನ್ನು ಗ್ರೂಪ್ ಚಾಟ್ನಲ್ಲಿ ಹಂಚಿಕೊಂಡಿದ್ರು. ಅಂದಹಾಗೆ ಅದಕ್ಕೂ ಮುಂಚೆ ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕ್ ವಾಲ್ಟ್ಸ್ ಅವರು ಎಡಿಟರ್ಗೆ ಸಿಗ್ನಲ್ ಆ್ಯಪ್ನಲ್ಲಿ ಕನೆಕ್ಟ್ ಆಗೋಕೆ ರಿಕ್ವೆಸ್ಟ್ ಕಳಿಸಿದ್ರು. ಅದಾದ್ಮೇಲೆ ಹೂತಿಗಳ ವಿಚಾರ ಚರ್ಚಿಸೋ ಒಂದು ಗ್ರೂಪ್ ಕ್ರಿಯೇಟ್ ಆಗಿತ್ತು. ಅದರಲ್ಲಿ ಎಡಿಟರ್ ಅನ್ನು ಕೂಡ ಸೇರಿಸಲಾಯಿತು. ಅಲ್ಲಿ ಇಡೀ ಅಮೆರಿಕದ ಭದ್ರತೆಗೆ ಸಂಬಂಧಿಸಿದ ಉನ್ನತ ಅಧಿಕಾರಿಗಳಿಂದ ಹಿಡಿದು ಅಮೆರಿಕದ ಉಪಾಧ್ಯಕ್ಷರವರೆಗೂ ಎಲ್ಲರೂ ಇದ್ರು. ರಕ್ಷಣಾ ಇಲಾಖೆ, ಗುಪ್ತಚರ ಇಲಾಖೆ, ರಾಷ್ಟ್ರೀಯ ಭದ್ರತೆ ಹಾಗೂ ಅಮೆರಿಕದ ಆಡಳಿತ ಎಲ್ಲರ ನಡುವೆ ಕಮ್ಯುನಿಕೇಶನ್ ಮಾಡಿಕೊಂಡು ಯೆಮೆನ್‌ನಲ್ಲಿ ಹೂಥಿಗಳ ಮೇಲೆ ದಾಳಿಯ ಪ್ಲಾನ್ ಅದೇ ಗ್ರೂಪ್ನಲ್ಲಾಗಿತ್ತು. ಅದರ ಪಿನ್ ಟು ಪಿನ್ ಮಾಹಿತಿ ಎಡಿಟರ್ ಜೆಫ್ರಿ ಗೋಲ್ಡ್ಬರ್ಗ್ಗೂ ಗೊತ್ತಾಗ್ತಿತ್ತು. ಆದರೆ ಅದೆಲ್ಲವೂ ನಿಜ ಅನ್ನೋದು ಗೊತ್ತಾಗಿದ್ದು ಅಮೆರಿಕ ಹೂತಿಗಳ ಮೇಲೆ ಬಾಂಬ್ ಹಾಕಿದ ಮೇಲೇನೆ. ಇದೆಲ್ಲವೂ ಈಗ ಗುಟ್ಟಾಗೇನು ಉಳಿದಿಲ್ಲ. ಆ ಎಡಿಟರ್ ನನಗೆ ಆಕಸ್ಮಿಕವಾಗಿ ಇದೆಲ್ಲ ಗೊತ್ತಾಯಿತು ಅಂತ ವಿವರವಾದ ಆರ್ಟಿಕಲ್ ಬರೆದಿದ್ದಾರೆ. ಇನ್ನು ಭದ್ರತಾ ಅಧಿಕಾರಿಗಳಿಗೆ ಈ ಬೆಳವಣಿಗೆ ಬೆಂಕಿಯಲ್ಲಿ ತಾವೇ ಕೈಯಿಟ್ಟು ಸುಟ್ಟುಕೊಂಡ ಹಾಗಾಗಿದೆ.
And now to include.
Signal messaging ಆ್ಯಪ್ನಲ್ಲಿ ಹೂತಿ ಪಿ ಸಿ ಸ್ಮಾಲ್ ಗ್ರೂಪ್ ಹೆಸರಿನ ಗ್ರೂಪ್ನಲ್ಲಿ ದಾಳಿ ಬಗ್ಗೆ ಚರ್ಚೆ ಮಾಡಲಾಗಿತ್ತು. ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಸೇರಿದಂತೆ ಹದಿನೆಂಟು ಮಂದಿ ಆ ಗ್ರೂಪ್ನಲ್ಲಿದ್ದರು. ಅಮೆರಿಕ ನಡೆಸೋ ದಾಳಿಯ ವಿಚಾರ ಅತ್ಯಂತ ಗೋಪ್ಯವಾದುದು. ಇಲ್ಲಿ ರಾಷ್ಟ್ರೀಯ ಭದ್ರತೆಯ ಲೋಪ ಆಗಿದೆ ಅನ್ನೋ ಆರೋಪಗಳು ಟ್ರಂಪ್ ಆಡಳಿತಕ್ಕೆ ತಲೆನೋವಾಗಿದೆ. ತುಳಸಿ ಗಬ್ಬಾರ್ಡ್, ಮೈಕಲ್ ವಾಲ್ಟ್ಸ್ ಸೇರಿದಂತೆ ಉನ್ನತ ಅಧಿಕಾರಿಗಳನ್ನ ಸ್ಥಾನದಿಂದ ಕಿತ್ತು ಹಾಕಿ ಅನ್ನೋ ಒತ್ತಾಯ ಕೇಳಿಬಂದಿದೆ. ಆದರೆ ಟ್ರಂಪ್ ಅಧಿಕಾರಿಗಳನ್ನ ಕಿತ್ತು ಹಾಕೋ ಕೂಗನ್ನ ನಿರಾಕರಿಸಿದ್ದಾರೆ.
Uh, there was no classified information, as I understand it. Uh, they used a, uh, a uh, app, if you want to call it an app, that a lot of people use, a lot of people in government use, a lot of people in the media use. And I think uh, I'll ask Mike. Mike is here. Do you want to respond to that, please?
Yes, Mister This one in particular, I've never met, don't know, never communicated with, and we are uh, and we are looking into and reviewing how the heck he got into this room.
ಇನ್ನು ಅಮೆರಿಕ ಈ ದಾಳಿಯನ್ನು ಪ್ಲಾನ್ ಮಾಡೋಕ್ಕೆ ಕಾರಣ ಕೆಂಪು ಸಮುದ್ರ ಮತ್ತು ಗಲ್ಫ್ ಆಫ್ ಅಡೆನ್ನಲ್ಲಿ ಹೂತಿ ಉಗ್ರರು ಸರಕು ಸಾಗಣೆ ಹಡಗುಗಳ ಮೇಲೆ ನಡೆಸಿದ ಅಟ್ಯಾಕ್. ಅಷ್ಟೇ ಅಲ್ಲದೆ ಹೂತಿಗಳು ಹಮಾಸನ್ನ ಬೆಂಬಲಿಸಿ ಇಸ್ರೇಲ್ ಮೇಲೆ ದಾಳಿ ಶುರು ಮಾಡಿದ್ರು. ಅಮೆರಿಕದ ಯುದ್ಧ ನೌಕೆಗಳ ಮೇಲೆ ಹಲವು ಬಾರಿ ಹೂತಿಗಳು ದಾಳಿ ಮಾಡಿದ್ರು. ಕೆಂಪು ಸಮುದ್ರ ಮಾರ್ಗದಲ್ಲಿ ಸರಕು ಸಾಗಣೆ ಹಡಗು ಸಂಚಾರಕ್ಕೆ ಅವರು ಅಡ್ಡಿಪಡಿಸ್ತಿದ್ರು. ಇದೆಲ್ಲವನ್ನ ಸರಿಪಡಿಸೋಕೆ ಅಮೆರಿಕ ಹೂತಿ ನೆಲೆಗಳ ಮೇಲೆ ಕಾರ್ಯಾಚರಣೆಗಳನ್ನು ನಡೆಸಿದೆ. ಆ ಕಾರ್ಯಾಚರಣೆಯ ಮೊದಲ ಪ್ಲಾನ್ ಲೀಕ್ ಆಗಿತ್ತು.
ಇನ್ನು ಸಿಗ್ನಲ್ ಆ್ಯಪ್ ಬಗ್ಗೆ ತಿಳಿಯೋದಾದರೆ, ಇದೊಂದು ಓಪನ್ ಸೋರ್ಸ್ ಮೆಸೇಜಿಂಗ್ ಅಪ್ಲಿಕೇಶನ್. ಎರಡು ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಯಾಗಿರುವ ಅಪ್ಲಿಕೇಶನ್ ಆಂಡ್ರಾಯ್ಡ್ ಮತ್ತು ಆ್ಯಪಲ್ ಎರಡೂ ಪ್ಲಾಟ್ಫಾರ್ಮ್ನಲ್ಲೂ ವರ್ಕ್ ಆಗುತ್ತೆ. ಜಗತ್ತಿನಾದ್ಯಂತ ಸುಮಾರು ಎಪ್ಪತ್ತು ಮಿಲಿಯನ್ ಜನರು ಈ ಅಪ್ಲಿಕೇಶನನ್ನು ಬಳಸ್ತಿದ್ದಾರೆ. ಇದು ಲಾಭಕ್ಕಾಗಿ ಕ್ರಿಯೇಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ ಅಂತ ಹೇಳಲಾಗಿದೆ. ಇದರಲ್ಲಿ ಅಡ್ವರ್ಟೈಸರ್ಗಳಿಲ್ಲ ಹಾಗೂ ಹೂಡಿಕೆದಾರರು ಇಲ್ಲ. ಸುರಕ್ಷಿತ ಸಂದೇಶ ರವಾನೆ ಇದರ ಮುಖ್ಯ ಉದ್ದೇಶ ಅಂತ ಸಿಗ್ನಲ್ ಬಣ್ಣಿಸ್ಕೊಂಡಿದೆ. ಇದರಲ್ಲಿ ಮಾಡೋ ಸಂದೇಶಗಳು ಎಂಡ್ ಟು ಎಂಡ್ ಎನ್ಕ್ರಿಪ್ಟ್ ಆಗಿರೋದ್ರಿಂದ ಮಧ್ಯದಲ್ಲಿ ಹ್ಯಾಕ್ ಮಾಡಿ ಅದನ್ನು ಓದೋಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಬೇರೆ ಮೆಸೇಜಿಂಗ್ ಅಪ್ಲಿಕೇಶನ್ಗಳ ರೀತಿ ಬಳಕೆದಾರರ ಖಾಸಗಿ ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡು ಸರ್ವರ್ನಲ್ಲಿ ಅದನ್ನು ಉಳಿಸೋ ವ್ಯವಸ್ಥೆ ಸಿಗ್ನಲ್ನಲ್ಲಿ ಇಲ್ಲ. ಯಾವುದೇ ಖಾಸಗಿ ಮಾಹಿತಿಯನ್ನು ಸಿಗ್ನಲ್ ಕೇಳೋದು, ಸಂಗ್ರಹಿಸೋದನ್ನು ಮಾಡೋದಿಲ್ಲ. ಇದೇ ಕಾರಣಕ್ಕೆ ಬಹಳಷ್ಟು ಮಂದಿ ಸುರಕ್ಷಿತ ಸಂವಹನಕ್ಕೆ ಇದೇ ಆ್ಯಪನ್ನು ಬಳಸ್ತಿದ್ದಾರೆ. ಆದರೆ ಅಂಥ ಆ್ಯಪ್ನಲ್ಲಿ ಅಮೆರಿಕಾದಂಥ ದೇಶದ ಭದ್ರತಾ ವಿಚಾರಗಳು ಹಂಚಿ ಹೋಗಿರೋದು ವಿಪರ್ಯಾಸವೇ ಸರಿ. ಟ್ರಂಪ್ ಆಡಳಿತ ಇದರ ಬಗ್ಗೆ ಎಂಥ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.